ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತ, ಮಹಾರಾಷ್ಟ್ರ ಸಂಪರ್ಕ ಕಡಿತ, ಪೊಲೀಸ್ ಬಂದೋಬಸ್ತ್. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಬಿಟ್ಟು ಬಿಡದೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿದ್ದು, ಇದರಿಂದ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ಕುಡಚಿ ಉಗಾರ್ ಸೇತುವೆ ಸೋಮವಾರ ತಡರಾತ್ರಿ ಜಲಾವೃತಗೊಂಡಿದೆ. ಮಂಗಳವಾರ ಬೆಳಗ್ಗೆ ರಾಯಬಾಗ ತಾಲೂಕಿನ ಸಿದ್ದಾಪುರ್, ಖೆಮಲಾಪುರ್, ಶಿರ್ಗೂರ್, ಗುಂಡವಾಡ್ ನದಿ ಪಾತ್ರದ ಸ್ಥಳಗಳಿಗೆ ಹಾಗೂ ಕುಡಚಿ ಸೇತುವೆಗೆ ಭೇಟಿ ನೀಡಿದ ತಹಸೀಲ್ದಾರ್ ಸುರೇಶ್ ಮುಂಜೆ ನೀರಿನ ಮಟ್ಟ ವೀಕ್ಷಿಸಿದರು. ನಂತರ ಕೃಷ್ಣಾ ನದಿಗೆ ಹಾಗೂ ಪ್ರವಾಹ ಸ್ಥಳಗಳಿಗೆ ಭೇಟಿ ನೀಡಿದ ಹಾರುಗೇರಿ ವೃತ್ತ ನಿರೀಕ್ಷಕ ರವಿಚಂದ್ರನ್ ಡಿಬಿ, ಕೃಷ್ಣಾ ನದಿಗೆ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಈಗಾಗಲೇ ಸೇತುವೆ ಜಲಾವೃತಗೊಂಡಿದ್ದು, ಜನರ ಸುರಕ್ಷತೆಗಾಗಿ ಸಿಬ್ಬಂದಿಯನ್ನು ನೇಮಿಸಲಾಗಿದೆ. ಇನ್ನು ಪ್ರವಾಹ ಕಂಡುಬರುವ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿಯ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುವಂತೆ ತಿಳಿಸಿದರು. ಜೊತೆಗೆ ಸಾರ್ವಜನಿಕರು ಸೇತುವೆ ಹತ್ತಿರ ಹೋಗುವುದು, ನದಿಗೆ ನೀರು ನೋಡಲು ಹೋಗುವುದು, ಸೆಲ್ಫಿ ತೆಗೆಯಲು ಹೋಗದಂತೆ ಹಾಗೂ ದೂರದಿಂದ ನದಿ ವೀಕ್ಷಿಸಿ ಸುರಕ್ಷಿತವಾಗಿರಲು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಡಚಿ ಪಿಎಸ್ಐ ಪ್ರೀತಂ ನಾಯಕ್, ತನಿಖಾ ಪಿಎಸ್ಐ ಖೋತ್, ಗ್ರಾಮ ಲೆಕ್ಕಾಧಿಕಾರಿ ಐಕೆ ಹೆಳವರ್, ಎಎಸ್ಐ ಅಣ್ಣಪ್ಪ ಮಂಗಸೂಳಿ, ಸುರೇಶ್ ಕಲ್ಯಾಣ್ಪುರ್ಕರ್, ಸಿಬ್ಬಂದಿಗಳಾದ ಬಾನಪ್ಪ ಖೋತ್, ಪ್ರಕಾಶ್ ಕೌಟ್ಕೊಪ್, ಚೌಹಾನ್ ಗುಡ್ಡದ್ ಹಾಗೂ ಇತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕುಡ್ಚಿಯಿಂದ ಸಂಜು ಬ್ಯಾಕುಡೆ.